ಎಲ್ಲರಿಗೂ ನಮಸ್ಕಾರ. ಮಾಘ ಸ್ನಾನ ಮತ್ತು ಮಾಘ ಮಾಸದ ಮಹಿಮೆಯನ್ನು ಹೇಳುವ ಮಾಘ ಪುರಾಣ, ಅದರ ಒಂದೊಂದು ವಿಶೇಷತೆಯನ್ನು ಒಂದೊಂದು ಅಧ್ಯಾಯದಂತೆ ಓದಿ ಪ್ರತಿದಿನ ತಿಳಿಸುತ್ತಾ ಹೋಗುತ್ತೇನೆ. ಶೌನಕರೇ ಮೊದಲಾದ ಮಹರ್ಷಿಗಳು ನೈಮಿಷಾರಣ್ಯದಲ್ಲಿ ಜ್ಞಾನಸತ್ರವನ್ನು ನಡೆಸುತ್ತಿದ್ದರು. ಲೋಕ ಕಲ್ಯಾಣಾರ್ಥವಾಗಿ ಅವರು ನಡೆಸುತ್ತಿದ್ದ ಮಹಾಯಜ್ಞಕ್ಕೆ ಹನ್ನೆರಡು ಸಂವತ್ಸರಗಳಷ್ಟು ದೀರ್ಘಕಾಲವೇ ಬೇಕಾಯಿತು. ಯಾವ ಅಡೆತಡೆಗಳು ಬಂದರೂ ಋಷಿಗಳು ಏಕಾಗ್ರ ಮನಸ್ಸಿನಿಂದ ಈ ಯಜ್ಞವನ್ನು ಮುಂದುವರೆಸಿದರು. ಈ ಮಹಾನ್ ಅಭೂತಪೂರ್ವವಾದ ಯಜ್ಞವನ್ನು ನೋಡಲು ಭರತಖಂಡದ ನಾನಾ ಭಾಗಗಳಿಂದ ಜನರು ಅಲ್ಲಿಗೆ ಬಂದು ಸಮಾವೇಶಗೊಂಡರು. ಅಲ್ಲಿ ಬಂದವರಲ್ಲಿ ತಪೋಧನರು, ಜ್ಞಾನವೃದ್ಧರು, ವಯೋವೃದ್ಧರು, ವೇದ ವಿದ್ವಾಂಸರು, ಸಾಮಾನ್ಯ ಜನ, ಶ್ರೀಮಂತರು, ಬಡವರು ಎಲ್ಲರೂ ಇದ್ದರು. ಅನೇಕ ಮುನಿಗಳು ತಂಡೋಪತಂಡವಾಗಿ ತಮ್ಮ ಶಿಷ್ಯ ಸಮೂಹದೊಡನೆ ಅಲ್ಲಿಗೆ ಬಂದರು. ಹೀಗೆ ಆ ಯಜ್ಞಸ್ಥಳವು ಮುನಿಗಳಿಂದಲೂ ಜ್ಞಾನಿಗಳಿಂದಲೂ ತುಂಬಿ ಶೋಭಾಯಮಾನವಾಗಿತ್ತು. ಆಗ ಅಲ್ಲಿಗೆ ಭಗವಾನ್ ವೇದವ್ಯಾಸರ ಶಿಷ್ಯ ಪರಂಪರೆಗೆ ಸೇರಿದ ಸೂತ ಪುರಾಣಿಕರು ತನ್ನ ಅಪಾರ ಶಿಷ್ಯವೃಂದ ಸಮೇತ ಆ ಯಜ್ಞಸ್ಥಳಕ್ಕೆ ಆಗಮಿಸಿದರು. ಅವರ ಆಶೀರ್ವಾದದಿಂದ ಯಜ್ಞಕ್ಕೆ ಮತ್ತಷ್ಟು ಕಳೆ ಬಂದಿತು. ಸೂತ ಪುರಾಣಿಕರು ಸಾಮಾನ್ಯ ಋಷಿಗಳಲ್ಲ. ಅವರು ಸಕಲ ವೇದಶಾಸ್ತ್ರ ಪುರಾಣ ಪಾರಂಗತರೂ ತೇಜೋವಂತರೂ ಪರಮಸಾತ್ವಿಕರೂ ಆಗಿದ್ದರು. ಅವರ ಪ್ರಕಾಶಮಾನವಾದ ಮುಖ ಜ್ಞಾನ ತೇಜಸ್ಸಿನಿಂದ ಅವರ ದಯ ಮಾತ್ರದಿಂದಲೇ ನಿಮಗೆ ಭಗವತ್ಕಥಾ ಪ್ರಸಂಗಗಳನ್ನು ನಾನು ಹೇಳಬಲ್ಲೆನೇ ಹೊರತು ಇದು ನನ್ನ ಶಕ್ತಿಯಲ್ಲ ಎಂದು ಪರಮ ವಿನಯದಿಂದ ನುಡಿದರು. ಹೇ ಮುನಿವರ್ಯರೇ, ನಾನು ನಿಮ್ಮ ಕೋರಿಕೆಯಂತೆ ಭಗವಾನ್ ಹೊಳೆಯುವ ಕಣ್ಣುಗಳು, ಬಂಗಾರದಂತೆ ಕಾಂತಿಯುತ ದಿವ್ಯ ಶರೀರ ಇವು ನೋಡಿದ ತಕ್ಷಣ ಯಾರಾದರೂ ತಲೆಬಾಗಿ ನಮಿಸುವಂತಿತ್ತು. ಇಂತಹ ತಪೋಧನರನ್ನು ಶೌನಕರೇ ಮೊದಲಾದ ಋಷಿಗಳು, ವಾನಪ್ರಸ್ಥರು ಎಲ್ಲರೂ ಅರ್ಘ್ಯಪಾದ್ಯಾದಿಗಳಿಂದ ಸತ್ಕರಿಸಿ ಕುಶಲ ಪ್ರಶ್ನೆ ಮಾಡಿದರು. ಇಂತಹ ಯಜ್ಞದ ಸುಸಮಯದಲ್ಲಿ ಭಗವತ್ಕಥಾ ಪ್ರಸಂಗ ನಡೆಯುವುದು ಬಹಳ ಸೂಕ್ತವೆಂಬುದು ಸಕಲ ಸಜ್ಜನರ ಅಭಿಪ್ರಾಯವೇ ಆಗಿತ್ತು. ಒಂದು ಶುಭ ಮುಹೂರ್ತದಲ್ಲಿ ಋಷಿಗಳೆಲ್ಲರೂ ಅಲ್ಲಿ ಸೇರಿ ಸೂತರನ್ನು ಪರಮಭಕ್ತಿಯಿಂದ ನಮಸ್ಕರಿಸಿ, ಹೇ ಋಷಿವರ್ಯ, ಈ ಹಿಂದೆ ತಾವು ಎಷ್ಟೋ ಪುರಾಣ ಕಥೆಗಳನ್ನು ನಮಗೆ ಹೇಳಿ ಕೃತಾರ್ಥರನ್ನಾಗಿ ಮಾಡಿದ್ದೀರಿ. ಈ ಮಹಾಯಜ್ಞ ಸಂದರ್ಭದಲ್ಲಿ ನಮಗೆ ಇದುವರೆಗೂ ನಾವು ಹೇಳದೇ ಇರುವ ಭಗವತ್ ಸಂಬಂಧವಾದ ಕಥಾನಕಗಳನ್ನು ಕೃಪೆ ಮಾಡಿ ನಿರೂಪಿಸಿರಿ.
ಎಂದು ಪ್ರಾರ್ಥನೆ ಮಾಡಿದರು. ಹೀಗೆ ಶೌನಕಾದಿ ಮುನಿಗಳಿಂದ ಪ್ರಾರ್ಥಿತರಾದ ಸೂತ ಮುನಿಗಳು ಅವರ ಕುತೂಹಲವನ್ನು ತಣಿಸಲು ಸತ್ಕಥಾ ಪ್ರಸಂಗವೊಂದನ್ನು ನಿರೂಪಿಸತೊಡಗಿದರು. ಸೂತರು ಹೇಳಿದರು, ಮುನಿಗಳೇ, ಅತ್ಯಂತ ಪುಣ್ಯಕರವಾದ ಮಾಘಮಾಸವು ಸಮೀಪಿಸುತ್ತಿದೆ. ಇಂತಹ ಸಮಯದಲ್ಲಿ ಮಾಘಮಾಸ ಮಹಿಮೆಯನ್ನು ಹೇಳುವುದು ಸೂಕ್ತ ಎಂದು ನನಗೆ ತೋರುತ್ತದೆ. ಈ ಪುಣ್ಯಕಥಾಶ್ರವಣದಿಂದ ಎಂತಹ ಪುಣ್ಯಗಳು ಲಭಿಸುತ್ತವೆ ಎಂಬುದನ್ನು ವರ್ಣಿಸುವ ಭಾಗ್ಯ ನನಗೊದಗಿರುವುದೇ ಸುಯೋಗ ಎಂದರು. ನಾನು ನನ್ನ ತಂದೆ ವೈಶಂಪಾಯನರ ಶಿಷ್ಯ ರೋಮಹರ್ಷಣರ ಶಿಷ್ಯನಾಗಿರುವೆ. ಅವರು ಮಹಾತಪಸ್ವಿ. ಅವರು ನಮ್ಮ ತಂದೆಯವರ ಬಳಿ ಸಕಲ ವೇದಶಾಸ್ತ್ರ ಪುರಾಣಗಳನ್ನು ಅಭ್ಯಾಸಿಸಿ ಭಗವಾನ್ ಕೃಷ್ಣದ್ವೈಪಾಯನಾವತಾರಿಯಾದ ಶ್ರೀಹರಿಗೆ ಅತ್ಯಂತ ಪ್ರೀತಿಪಾತ್ರರು. ಅವರ ಕೃಪೆಯಿಂದ ನಾನು ಎಲ್ಲ ಶಾಸ್ತ್ರಗಳನ್ನು ಕಲಿತೆ. ಇಂದು ವೇದವ್ಯಾಸರ ದಿವ್ಯ ಅನುಗ್ರಹದಿಂದ ನಿಮಗೆ ಮಾಘಮಾಸ ಮಹಾತ್ಮೆಯನ್ನು ಶ್ರವಣ ಮಾಡಿಸುತ್ತೇನೆ ಎಂದು ಸಂಕಲ್ಪಿಸಿದರು ಎಂಬಲ್ಲಿಗೆ ಮಾಘಮಾಸ ಮಹಿಮೆಯ ಮೊದಲನೆಯ ಅಧ್ಯಾಯವು ಸಂಪೂರ್ಣವಾಯಿತು.